ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಡಿಸೆಂಬರ್ ಆರರಂದು davanagere ಯ ಜಯದೇವ ವೃತ್ತದಲ್ಲಿರುವ ಶಿವಯೋಗಿ ಮಂದಿರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ವೇದಿಕೆಯ ಏಳನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಸೋಮಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಿಲ್ಪಿ ವೈ ಯಂಕಪ್ಪ ಮತ್ತು ದಿವಂಗತ ಶಿಲ್ಪಿ ತಿಮ್ಮಣ್ಣನವರ ಸ್ಮರಣಾರ್ಥವಾಗಿ ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಿಜಿ ಅಜಯ್ ಕುಮಾರ್ ಮಾಡಲಿದ್ದು, ಅಧ್ಯಕ್ಷತೆಯನ್ನು ಸೋಮಶೇಖರ್ ವಹಿಸಲಿದ್ದು, ನಮ್ಮ ನಾಡು ನಮ್ಮ ನುಡಿ ಬಗ್ಗೆ ಡಾಕ್ಟರ್ ಹೊನ್ನಪ್ಪ ಹೊಸಪ್ಪನವರ್ ಉಪನ್ಯಾಸ ನೀಡಲಿದ್ದಾರೆ ಎಂದರು. ಇನ್ನು ಮುಖ್ಯ ಅತಿಥಿಗಳಾಗಿ ಸಚಿವ SSMallikarjun, ಸಂಸದೆ prabha mallikarjun, ಶಾಸಕರಾದ ಬಸವಂತಪ್ಪ, ಶಿವಗಂಗಾ ಬಸವರಾಜ್, ಎಸ್ಪಿ ಉಮಾಪ್ರಶಾಂತ್, ಡಿಸಿ ಗಂಗಾಧರ್ ಸ್ವಾಮಿ ಸೇರಿದಂತೆ ಲೋಕಿಕೆರೆ ನಾಗರಾಜ್, ಶ್ರೀನಿವಾಸ್ ದಾಸ್ ಕರಿಯಪ್ಪ ಸೇರಿ ಹಲವು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಿಎಚ್ ನಾಗರಾಜ್, ಮೋಹನ್, ನೌಶಿನ್ ತಾಜ್ ಸೇರಿದಂತೆ ಮತ್ತಿತರರಿದ್ದರು.
ಐದನೇ ತಾರೀಕರಂದು ನಗರದ ಶಿವಯೋಗಿ ಮಂದಿರದಲ್ಲಿ ನಗರದ ಶಿವಯೋಗಿ ಮಂದಿರದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆ ಯಾವಾಗಲೂ ವಿಶೇಷವಾಗಿ ಈ ನಗರ, ಜಿಲ್ಲೆ ಮತ್ತು ರಾಜ್ಯಕ್ಕೆ ಏನಾದರೂ ಕೊಡುಗೆ ಕೊಟ್ಟಿರ್ತಕ್ಕಂಥ ಸ್ಮರಣೆ ಮಾಡ್ತಕ್ಕಂಥ ಮಾಡೋದ್ರೊಂದಿಗೆ ಕನ್ನಡ ರಾಜ್ಯೋತ್ಸವನ ವಿಶೇಷವಾಗಿ ನಾವು ಆಚರಣೆ ಮಾಡ್ತೀವಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ. ಈ ಬಾರಿ ಕರ್ನಾಟಕ ರಾಜ್ಯದಲ್ಲೇ ಬರೀ ಕೇವಲ ಇಬ್ಬರೇ ಇಬ್ಬರು ಇರ್ತಾರೆ ಶಿಲ್ಪಿಗಳಿರ್ತರು. ಅಂಥ ಟೈಮಲ್ಲಿ ಯಂಕಣ್ಣರೊಬ್ಬರು, ಅವರು ಎರಡು ರಾಜ್ಯೋತ್ಸವ ಪ್ರಶಸ್ತಿ ತೊಗೊಂಡಿದ್ದಾರೆ. ಶಿಲ್ಪಕಲಾ ಇತಿಹಾಸದಲ್ಲೇ ಶಿಲ್ಪಕಲೆಗೆ ಎರಡು ರಾಜ್ಯೋತ್ಸವ ತೊಗೊಂಡಿರ್ತಕ್ಕಂಥ ವ್ಯಕ್ತಿ ಮತ್ತೊಬ್ಬ ರಾಜ್ಯದಲ್ಲಿಲ್ಲ. ಹಾಗಾಗಿ ಅವ್ರ ಅವರ ಜೊತೆಗೆ ಅವ್ರ ತಮ್ಮರು ಕೂಡ ವೈ ತಿಮ್ಮಣ್ಣನವರಂತ, ಇವರಿಬ್ಬರು ಸೇರಿ ಸುಮಾರು ಸಾವಿರಾರು ಕುಟುಂಬಗಳಿಗೆ ಕೆಲಸನ ಕಲಿಸಿ ಸಾವಿರಾರು ಕುಟುಂಬಗಳಿಗೆ ನೆರವಾಗಿದ್ದಾರೆ. ಅಂಥ ಒಂದು ಸಹೋದರ ದ್ವಯದ ಇಬ್ಬರು ಸಹೋದರರ ಒಂದು ಸ್ಮರಣೆ ಮಾಡ್ತಾ ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಒಂದು ಅರ್ಥಪೂರ್ಣವಾಗಬೇಕು ಅನ್ನೋ ಉದ್ದೇಶಕ್ಕೆ ಕನ್ನಡ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಈ ಕ ರಾಜ್ಯೋತ್ಸವ ಕಾರ್ಯಕ್ರಮದ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹತ್ತು ಜನರಿಗೆ ನಾವು ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಸೈನಿಕರು ಮತ್ತು ಪೊಲೀಸ್ ಇಲಾಖೆ, ಖ್ಯಾತ ವೈದ್ಯ ಇಲಾಖೆ, ಕನ್ನಡ ಪರ ಹೋರಾಟಗಾರರು, ಶಿಲ್ಪಕಲೆ, ಹಾಗೆ ಸರ್ಕಾರಿ ನೌಕರೊಬ್ಬರು, ಸಮಾಜ ಸೇವಕರು, ಈಗ ಆಮೇಲೆ ಸಂಪಾದಕ, ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಈ ನಗರದ ಖ್ಯಾತ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಾರೆ. ತಾವು ಕೂಡ ಉಪಸ್ಥಿತಿ ಇದ್ದು ಈ ಸಂಘಟನೆಗೆ ಯಶಸ್ವಿ ಆಗಲಿಕ್ಕೆ ತಾವು ಕೂಡ ದಾರಿದೀಪ ಆಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ ವಿನಂತಿಸ್ಕೊಳ್ತಾ ಇದ್ದೇನೆ.